ನಮಸ್ತೆ, welcome to my channel Samshodha Recipes. ಬನ್ನಿ, ನಾನಿವತ್ತು ಹಸಿ papaya ಕಾಯಿಯಲ್ಲಿ ಒಂದು healthy roti ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು papita ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ ತುರಿ, ಸ್ವಲ್ಪ ಕ್ಯಾಪ್ಸಿಕಮ್ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಹಾಗೆ ಉಪ್ಪು, ಒಂದು ಲೋಟದಷ್ಟು ಜೋಳದ ಹಿಟ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ.
papita ಕಾಯಿನ ಚೆನ್ನಾಗಿ ತೊಳ್ಕೊಂಬಿಟ್ಟು ಒಂದು ಪೀಲರಿಂದ ಅದು ಸಿಪ್ಪೆನೆಲ್ಲ ಎರ್ಕೊಳ್ತಾ ಇದ್ದೀನಿ. ಅದು ಸಿಪ್ಪೆ ಫುಲ್ ತಕ್ಕೊಂಬಿಡಿ, ಇಲ್ಲಾಂದರೆ ಸ್ವಲ್ಪ ಇದ್ರೂ ಅದು ವಿಷ ಆಗಿಬಿಡುತ್ತೆ, ಸಾರಿ ಕಹಿ ಆಗಿಬಿಡುತ್ತೆ. ಈಗ ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಹೋಳಾಗೋ ತನಕ ಕಟ್ ಮಾಡ್ಕೊಂಬಿಡಿ. ಈಗ ಅದ್ರ ಬೀಜನೆಲ್ಲ ತೆಗಿತಾ ಇದ್ದೀನಿ. ಅದು ಬೀಜ ತೆಗೆದ್ಬಿಟ್ಟು ತೊಳ್ಕೊಂಡಿದ್ದೀನಿ. ಸೊ ನಾನು ಅವರಿಗೆ ಕಾಯಿ papita ಕೊಡಿ ಅಂದರೆ ಅವರು ಕೊಡೋ ಅಷ್ಟೊತ್ತಿಗೆ ಅದು ಸ್ವಲ್ಪ ದೂರ್ಗಾಯಿ ಆಗಿತ್ತು, ಆದರೂ ಸಹ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಸೈಜ್ನಲ್ಲಿ ನಾನು ತುರ್ಕೊಂಡ್ರೆ ಸಾಕು. ಸೊ ಇದನ್ನು ನಾನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದಕ್ಕೆ ಹಸಿ ಕೊಬ್ಬರಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ತುರ್ಕೊಂಡು ಇಟ್ಕೊಂಡಿದ್ನಲ್ಲ ಆ ಕ್ಯಾಪ್ಸಿಕಮ್ ತುರಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ಇದಕ್ಕೆ ಹಾಕೊಳ್ತೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿನ ಇದಕ್ಕೆ ಸೇರಿಸ್ಕೊಳ್ತೀನಿ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಅದು ಸ್ವಲ್ಪ ಗಟ್ಟಿ ಗಟ್ಟಿ ಒತ್ತಿ ಒತ್ತಿ ಕಲಸ್ರಿ, ಯಾಕಂದರೆ ಅದರೊಳಗಿರೋ ನೀರೆಲ್ಲ ಈಗಲೇ ಬಿಟ್ಕೊಂಡ್ಬಿಡ್ಲಿ ಅಂತ ಹೇಳಿಬಿಟ್ಟು. ಈಗ ಅದಕ್ಕೆ ಒಂದು ಲೋಟದಷ್ಟು ಜೋಳದ ಹಿಟ್ಟನ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನು healthy ಫುಡ್ ಮಾಡ್ತಾ ಇರೋದ್ರಿಂದ ಜೋಳದ ಹಿಟ್ಟು ತಗೊಂಡಿದ್ದೀನಿ. ನಿಮಗಿಲ್ಲ ಅಕ್ಕಿ ಹಿಟ್ಟು ಬೇಕಂದರೆ ಅಕ್ಕಿ ಹಿಟ್ಟು ತಗೋಬೋದು, ಇಲ್ಲ ಅಂದರೆ ರಾಗಿ ಹಿಟ್ಟು ತಗೋಬೋದು. ಇದಕ್ಕೆ ನೀರು ಹಾಕಿಬಿಟ್ಟು ಕಲಸ್ಲಿಕ್ಕೆ ಹೋಗಬೇಡಿ, ಅದೇ ನೀರು ಇದಕ್ಕೆ ಸರಿ ಹೋಗ್ಬಿಡುತ್ತೆ. ಇದು ಕಲಿಸ್ತಿದ್ದ ಹಾಗೆ ನಾವು ರೊಟ್ಟಿನ ಮಾಡ್ಕೊಂಡ್ಬಿಡ್ಬೋದು. ಇದು ರೆಸ್ಟ್ ಗಿಸ್ಟಿಗೆಲ್ಲ ಇಡ್ಲಿಕ್ಕೆ ಹೋಗಬೇಡಿ. ನಾನೀಗ ಒಂದು ಸ್ವಲ್ಪ ದಪ್ಪ ಸೈಜಿಂದು ಗಾತ್ರದಷ್ಟು ಉಂಡೆ ತಗೊಂಡಿದ್ದೀನಿ, ಯಾಕಂದರೆ ಇದು ಈ ರೊಟ್ಟಿನ ದಪ್ಪವಾಗಿ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ನಾನಿಲ್ಲಿ ಟಫ್ಲಾನ್ ಶೀಟ್ ತಗೊಂಡಿದ್ದೀನಿ. ನಿಮಗೆ ಪ್ಲಾಸ್ಟಿಕ್ ಶೀಟ್ ಆದರೂ ಆಯಿತು, ಇಲ್ಲ ಬಟರ್ ಪೇಪರ್ ಮೇಲಾದರೂ ಆಯಿತು, ಇಲ್ಲ ಬಟ್ಟೆ ಮೇಲಾದ್ರೂ ಈ ರೀತಿ ಮಾಡ್ಕೋಬೋದು. ಸ್ವಲ್ಪ ಇದನ್ನ ನಾನಿಲ್ಲಿ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಬಡಿತಾ ಇದ್ದೀನಿ.
ಸೊ ನಿಮಗೆ ಎಷ್ಟು ಸೈಜಿಗೆ ಬೇಕೋ, ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟಕ್ಕೆ ಮಾಡ್ಕೊಳ್ಳಿ. ಈಗ ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಒಂದು ನಾನು ತವಾ ಇಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಳ್ರಿ. ಈಗ ಮಾಡಿಟ್ಕೊಂಡಿದ್ವಲ್ಲ ರೊಟ್ಟಿನ ಈ ರೀತಿ ಹಾಕಿಬಿಟ್ಟು ಅದಕ್ಕೆ ಒಂದು ನಿಮಿಷದಷ್ಟು ಅದ್ರ ಮೇಲೆ ಒಂದು ಸಾರಿ ಒಂದು ಸೆಕೆಂಡ್ ಎರಡು ಸೆಕೆಂಡ್ ಅಷ್ಟು ಇಟ್ಟುಬಿಟ್ಟು ನಂತರ ಅದನ್ನು ಈ ರೀತಿ ತೆಗೆದ್ಬಿಡಿ. ಅದು ಕ್ಲೀನಾಗಿ ಬರುತ್ತೆ. ಅವಾಗ ನೀವು ಹಾಕಿದ ತಕ್ಷಣ ತೆಗಿಲಿಕ್ಕೆ ಹೋಗಬೇಡ್ರಿ, ಪೇಪರ್ಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಬಿಸಿ ಆದಮೇಲೆ ತಂತಾನೇ ಅದು ಬಿಟ್ಕೊಂಡ್ಬಿಡುತ್ತೆ. ಈಗ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ರಿ. ಜಾಸ್ತಿ ಎಣ್ಣೆ ಎಲ್ಲ ಹಾಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಇದು healthy ಫುಡ್ ಆಗಿರೋದ್ರಿಂದ ಎಣ್ಣೆ ಬೇಡವೇ ಬೇಡ. ಸೊ ನಾನು ನಾನ್ ಸ್ಟಿಕ್ ತವಾ ತಗೊಂಡಿರೋದ್ರಿಂದ ಅದು ಹೊತ್ತೋದು ಇಲ್ಲ. ನೋಡ್ರಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಯಾಕಂದರೆ ಇದು ನಾನು ಜೋಳದ ಹಿಟ್ಟಿನಲ್ಲಿ ಮಾಡಿದ್ದೇನಲ್ವಾ, ಅದಕ್ಕೋಸ್ಕರ. ಒಂದು ಎರಡು ಮೂರು ಸತಿ ಉಲಟು ಪುಲಟು ಮಾಡಿ ಬೇಯಿಸ್ರಿ, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ನಾನೀಗ ತೆಗಿತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಸಹ ಮಾಡ್ತಾ ಇದ್ದೀನಿ. ಸ್ವಲ್ಪ ಟಫ್ಲಾನ್ ಶೀಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಪ್ರೆಸ್ ಮಾಡಿ. ಇದಕ್ಕೂ ಅಷ್ಟೇ ನೀರನ್ನ ನೀರಿಂದ ಹಚ್ಕೊಂಡ್ಬಿಟ್ಟು ರೊಟ್ಟಿನ ತಟ್ರಿ. ಎಣ್ಣೆ ಎಲ್ಲ ಹಚ್ಕೊಳ್ಳಿಕ್ಕೆ ಹೋಗಬೇಡಿ, ಸಾಕನ್ಸುತ್ತೆ. ಈಗ ಇದಕ್ಕೆ ಒಂಚೂರು ಎಣ್ಣೆ ಹಚ್ಚಿಬಿಟ್ಟು ಈ ಶೀಟ್ನ ಹಾಕ್ತಾ ಇದ್ದೀನಿ. ಒನ್ ಅವರ್ ಸೆಕೆಂಡ್ ಅದು ಒಂಚೂರು ಬಿಸಿ ತಾಗ್ಲಿ, ನಂತರ ಶೀಟ್ನ ತೆಗೀರಿ. ಈಗ ಕ್ಲೀನಾಗಿ ಬಂತು ನೋಡ್ರಿ. ಸೊ ಇದಕ್ಕೊಂದು ಪ್ಲೇಟ್ ಮುಚ್ಚಿದ್ರೆ ಬೇಗ ಬೇಯುತ್ತೆ ಅಂತ ಹೇಳಿಬಿಟ್ಟು ಆವಿಯಲ್ಲಿ ಬೆಂದೋಗ್ಬಿಡುತ್ತೆ. ಸೊ ಈಗ ನಾವು ತಿರುಗಿಸಿ ಹಾಕಿ ಬೇಯಿಸ್ತಾ ಇದ್ದೀನಿ. ಒಂದು ಎರಡು ಮೂರು ಸಾರಿ ತಿರುಗಿಸಿ ಹಾಕಿ ಮಾಡೋದ್ರಿಂದ ಚೆನ್ನಾಗಿ ಬೇಯುತ್ತೆ.
ಈಗ ರೊಟ್ಟಿ ಎಲ್ಲ ರೆಡಿ ಆಯಿತು. ಇದಕ್ಕೆ ನಾನು tomato ಕರ್ರಿ ಅಥವಾ tomato ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎರಡು ಬಟ್ಲು ಅಷ್ಟು tomato, ಒಂದು ಬಟ್ಲು ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಒಂಚೂರು ಜೀರಿಗೆ, ಸಾಸಿವೆ, ಮೆಂತ್ಯಕಾಳು ಹಾಗೂ ಉದ್ದಿನಬೇಳೆ.
ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಡ್ತಾ ಇದ್ದೀನಿ. ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕೆಂಪಗಾಗೋ ತನಕ ಬಾಡಿಸ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಸಹ ಹುರ್ಕೊಳ್ತೀನಿ.
ಒಂದು ಬೌಲಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಈಗ ಎರಡು ಬಟ್ಲ ಅಷ್ಟು tomato ನ ಇದಕ್ಕೆ ಹಾಕ್ಕೊಳ್ತೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅರ್ಧ ಸ್ಪೂನಷ್ಟು ತುರಿದಂಥ ಹಸಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ.
ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಕಂಪ್ಲೀಟ್ ಮಿಕ್ಸ್ ಕೊಡೋಣ. ಎಣ್ಣೆಯಲ್ಲಿ ಬಾಡಿದೆ. ಅರ್ಧ ಲೋಟದಷ್ಟು ನೀರು ಹಾಕಿಬಿಟ್ಟು ಬೇಯಿಸ್ಕೊಳ್ತೀನಿ. ಫುಲ್ ಇದು ಸಾಫ್ಟಾಗಿ ಬೆಂದಿದೆ. ಇದು ಫುಲ್ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಫುಲ್ ತಣ್ಣಗಾಗಬೇಕು. ನೀರೆಲ್ಲ ಹೋಗಿದೆ. ನಂತರ ಇದನ್ನ ಮಿಕ್ಸಿಗೆ ಹಾಕೊಳ್ಳಿ. ಸೊ ಈಗ ನಾನು ಮಿಕ್ಸಿ ಮಾಡ್ತಾ ಇದ್ದೀನಿ. ಇದು ಇಷ್ಟು ನೈಸಾಗಿ ರುಬ್ಕೋಬೇಕು. ಅಂದರೆ chatny ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಆ ಹದಕ್ಕೆ ಬರಬೇಕು. ಈಗ chatny ರೆಡಿ ಆಗಿದೆ. tomato chatny ಆದರೂ ಅನ್ನಿ, ಇಲ್ಲಾಂದರೆ tomato ಗೊಜ್ಜಾದರೂ ಅಂದ್ಕೊಳ್ಳಿ. ಈಗ ಈ ರೊಟ್ಟಿಗೆ ಅಂದರೆ papaya roti ಗೆ ಈ chatny ತುಂಬ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಸೊ ಇದೊಂದು healthy ಫುಡ್ ಆಗಿರೋದ್ರಿಂದ ಇದು ಡಯಾಬಿಟಿಸ್ನವ್ರಿಗೆ ತುಂಬ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. papaya ಕಾಯಿಯಲ್ಲಿ ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಫೈಬರ್, ಆ್ಯಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿದೆ. ಇಷ್ಟೇ ಅಲ್ಲದೆ vitamin A, vitamin B, vitamin C, vitamin E ಇದೆ. ಬ್ಲಡ್ ಪ್ರೆಷರನ್ನು ಕಡಿಮೆ ಮಾಡೋದ್ರಿಂದ ಬಿ ಪಿ ಇರೋರು ಇದನ್ನು ಖಂಡಿತ ಸೇವನೆ ಮಾಡಬೇಕು. ಶುಗರ್ ಪೇಷಂಟ್ನವರಿಗೆ ಬ್ಲಡ್ನಲ್ಲಿರೋ ಶುಗರ್ ಲೆವೆಲನ್ನು ಸಹ ಕಡಿಮೆ ಮಾಡುತ್ತೆ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಪ್ರೀತಿಯಿಂದ ನನ್ನ ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಹೀಗೆ ನಗ್ನಗ್ತಾ ಇರೋಣ. Take care, bye bye.